ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮ ಏರಿಯಾದಲ್ಲೂ ಜಾತ್ರೆ ಮಾಡಿದರು. ಒಬ್ಬೊಬ್ಬರು ಒಂದೊಂದು ಕಡೆ ಊರಬ್ಬ ಅಂತಾರೆ, ನಾವು ಜಾತ್ರೆ ಅಂತೀವಿ. ನೀವು ಯಾವ ಥರ ಕರಿತೀರೋ ಆ ಥರನೇ ಕರೀರಿ. ಇದು ದೇವರು ನಾನು ನೈಟ್ದು ವೀಡಿಯೋ ಹಾಕಿರೋದು, ಚೆನ್ನಾಗಿತ್ತು ದೇವರು ಕುಣಿಯೋದು ಎಲ್ಲ. ಇವ್ರು ಕುಣಿಯೋಗಂತೂ ಮಕ್ಳುಗಳು ಅಲ್ಲಲ್ಲೇ ಡ್ಯಾನ್ಸ್ ಮಾಡ್ತಾಯಿದ್ದು. ತಮಟೆ ಸೌಂಡ್ಗಂತೂ ಗೊತ್ತಲ್ಲ, ಬಾಯ್ಸ್ ಅಂತೂ ಅಯ್ಯೋ ಅವರು ಕ್ರೇಜು, ಅವರು ಅಷ್ಟೇ ಅಷ್ಟು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆ ಸೌಂಡ್ಗೆ ಯಾರಾದರೂ ಡ್ಯಾನ್ಸ್ ಮಾಡೇ ಮಾಡ್ತಾರೆ ಬಿಡಿ, ಹಂಗಿರುತ್ತೆ ಸೌಂಡ್ ಅದು. ಈ ಊರ ಹಬ್ಬಗಳಲ್ಲಂತೂ ದೇವ್ರನ್ನಂತೂ ಕಣ್ಣು ತುಂಬ್ಕೋಬೇಕು, ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅದೆಲ್ಲ ನೋಡೋಕ್ಕಂತೂ ಅಯ್ಯೋ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲ ರಿಲೇಷನ್ಸ್ ಎಲ್ಲ ಮನೆಗೆ ಬಂದಿರ್ತಾರೆ, ಏನೋ ಒಂಥರ ಎಲ್ಲರೂ ಸೇರ್ಕೊಂಡಿರ್ತೀವಿ. ಎಲ್ಲರೂ ಹೋಗಿ ದೇವ್ರು ನೋಡಿಕೊಂಡು ಬರೋದು ನೈಟಲ್ಲಿ ಚೆನ್ನಾಗಿರುತ್ತೆ ಒಂಥರ. ಹೀಗೆ ವರ್ಷಕ್ಕೊಂದು ಸಲ ಊರಹಬ್ಬ ಮಾಡಿದಾಗ ಎಲ್ಲರೂ ಸೇರ್ತೀವಲ್ಲ, ಆಮೇಲೆ ಮನೇಲಿ ಏನೇನೋ ವೆರೈಟಿ ವೆರೈಟಿ ಅಡುಗೆಗಳು ಮಾಡಿಕೊಂಡು ಮಾತಾಡಿಕೊಂಡು ಉಳಿದಿರೋದೆಲ್ಲ ಫೋನಲ್ಲಿ ಎಷ್ಟು ಅಂತ ಮಾತಾಡೋಕ್ಕಾಗತ್ತೆ. ಆವಾಗ ಬಂದಾಗ ಎಲ್ಲ ಮಾತಾಡಿಕೊಂಡು ಎಲ್ಲ ಹಿಂಗೆ ಜಾತ್ರೆ ನೋಡೋಕ್ಕೋಗಿ ದೇವ್ರನ್ನೆಲ್ಲ ಬರೋದು ಒಂಥರ ಚೆನ್ನಾಗಿರುತ್ತೆ. ಅದಕ್ಕೆ ಎಲ್ಲ ಆಲ್ಮೋಸ್ಟ್ ಏಪ್ರಿಲ್ ಮೇ ತಿಂಗಳಲ್ಲೆಲ್ಲ ಮುಗಿಸ್ಬಿಡ್ತಾರೆ ಊರಬ್ಬ. ದೇವರಂತೂ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ.
ಈ ವಿಡಿಯೋದಲ್ಲಂತೂ ಬೆಂಕಿ ಹಾಕಿದ್ರು, ಅಲ್ಲಿ ಪಕ್ಕನೇ ಹೋಗೋಕ್ಕಾಗ್ತಿರ್ಲಿಲ್ಲ ನೋಡಿ ಹೆಂಗೆ ಉರಿತಾ ಇದೆ ಅಂತ ಅದು. ಅಷ್ಟು ಕಾವು, ಎಲ್ಲಿ ಹೋಗೋದು, ಅಷ್ಟು ದೂರ ಹೋದ್ರೂ ಅಲ್ಲಿಗೆ ಕಾವು ಬರ್ತಾಯಿತ್ತು, ಅಷ್ಟು ಧಗ ಧಗ ಅಂತ ಉರಿತಾ ಇದೆ. ಚಿಕ್ಕ ಮಕ್ಕಳಂತೂ ಪಕ್ಕ ಕರ್ಕೊಂಡೋಗಕ್ಕೆ ಭಯ ಆಗ್ಬಿಡ್ತು. ಅದಕ್ಕೆ ದೂರನೇ ನೋಡಿ, ಅಷ್ಟು ದೂರ ಹೋಗ್ತಿದ್ರೂ ಕಾವು ಬರ್ತಾಯಿತ್ತು ಅಲ್ಲಿಗೇನೆ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿತ್ತು.
ಬೆಳಕು! ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ. ಬೆಳಕು! ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಇದಂತೂ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಧನ್ಯವಾದಗಳು.